रूर <laughs> ನಮಸ್ಕಾರ ಕೆ ಎನ್ ಎನ್ ಟೊಮಾಟ ಮಂಡಿ ಚಾನಲ್ ಲೈವ್ ಮಾಡ್ತಾ ಇದೀನಿ ಈ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಐನೂರ ಇಪ್ಪತ್ತು Ando muerto, <coughs> ando muerto, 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 ando en el bot, en el en el en el en el en el bot, arnold, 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 en el bot, en el bot, arnold, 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 ಐದು ಅರವತ್ತೈದು ನಾನೂರ ಅರವತ್ತೊಂಬತ್ತು ಐನೂರ ಐನೂರ ಐದು ಐನೂರ ಐವತ್ತು ಐನೂರ ಅರವತ್ತೈನೂರಪ್ಪ ಐನೂರ ಎಂಬತ್ತು ಐನೂರ ತೊಂಬತ್ತೈನೂರ ತೊಂಬತ್ತು ತೊಂಬತ್ತೈನೂರ ತೊಂಬತ್ತಾನೂರ ಹನ್ನೂರ ಐದು ಐನೂರ ತೊನ್ನೂರ ಇಪ್ಪತ್ತು ಹಾನೂರ ಮೂವತ್ತಾನ್ನೂರ ನಲ್ವತ್ತಾನ್ನೂರ ಐವತ್ತು ಆರನೂರ ಐವತ್ತಾರು ಐನೂರ ಐದು ಹದಿನೂರ ತೊನ್ನೂರ ತೊಂಬರೈವತ್ತು ಐದು ಆರ್ನೂರ ಇಪ್ಪತ್ತೊಂದುರ ಮೂವತ್ತಾನ್ನೂರ ನಲ್ವತ್ತು ಹಾನೂರ ನಲ್ವತ್ತಾನ್ನೂರ ನಲ್ವತ್ತಾನ್ನೂರ ನಲ್ವತ್ತಾನ್ರ ನಲ್ವತ್ತು ಆರ್ನೂರ ನಲ್ವತ್ತೈನೂರ ಎಂಬತ್ತ್ ಐನೂರ ತೊಂಬತ್ತಾರುನೂರ ಹದಿನೂರ ಐದುನೂರ ತೊನ್ನೂರ ಇಪ್ಪತ್ತ್ನೂರ ಮೂವತ್ತೈವ್ ಐನ್ನೂರ ಹನ್ನೂರ ಎಪ್ಪತ್ತೂರ ಎಂಬತ್ತೊಂಬತ್ತೇಳನೂರು ಏಳ್ನೂರ ಏಳ್ನೂರ ಎರಡರ ಐದರ ಐದು ಏಳ್ನೂರ ಏಳ್ನೂರ ಹತ್ತೆ ಇಪ್ಪತ್ತೆರೂರು ಪಾಲ್ ಏಳ್ನೂರ ಮೂವತ್ತೆರಡುನೂ ರ ಐನೂರ ಎಪ್ಪತ್ತೈನೂರ ಎಪ್ಪತ್ತೈದೊಂಬತ್ತಾರನೂರು ಹನ್ನೂರೈದು ಆರ್ನೂದ ಆರ್ನೂರ ಇಪ್ಪತ್ತಾರನೂರ ಮೂವತ್ತಾರನೂರ ನಲವತ್ತೂರ ನಲವತ್ತ್ ಆರ್ನೂರ ಐವತ್ತು ಐವತ್ತು ಆರುನೂರು ಐವತ್ತು ಅರವತ್ತು ಏಳ್ನೂರ ಏಳನೂರ ಐದು ಏಳುನೂರ ಐದು ಏಳನೂರ ಇಪ್ಪತ್ತೇಳನೂರ ಮೂವತ್ತೇಳನೂರ ಐವತ್ತು ಏಳ್ನೂರ ಅರವತ್ತು ಏಳ್ನೂರ ಅರವತ್ತು ಏಳ್ನೂರ ಅರವತ್ತು ಏಳ್ನೂರ ಎಪ್ಪತ್ತೇಳನೂರ ಎಪ್ಪತ್ತೇಳನೂರ ಎಂಬತ್ತು ಏಳ್ನೂರ ಎಂಬತ್ತೇಳನೂರ ಎಂಬತ್ತೇಳನೂರ ಎಂಬತ್ತೇಳು ಆರ್ನೂರ 560 600 605 620 620 26 30 646 46 40 646 40 605 605 605 605 605 600 600 600 615 620 626 626 620 620 500 આર્ અરવત એપૂર મૂર ઈવતુર અરવત્ અરવત્ર અવતના એપતુર એપતુર એમના એમતુર એમતુર એમ